ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಪಾರು ರೆಸಿಪಿ ಚಾನಲಿಗೆ ಸ್ವಾಗತ. ಈ ದಿನ ನಾನು ಟೊಮೊಟೊಯಿಂದ 10 ನಿಮಿಷದಲ್ಲಿ ವೆರಿ ಹೆಲ್ತಿಯಾದಂತಹ ಒಂದು ಟೊಮೊಟೊ ಸೂಪ್ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಯಾವ ರೀತಿ ಮಾಡಿದ್ದೆ ಏನು ಅಂತ ತೋರಿಸ್ತಾ ಇದ್ದೀನಿ. 4 ಟೊಮೊಟೊಯಿಂದ 4-5 ಜನ ಸೂಪು ಮಾಡಿ ಕುಡಿಬೋದು. 4 ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಬೌಲಷ್ಟು ನೀರು ಹಾಕಿ ಇಟ್ಕೊಂಡಿದ್ದೀನಿ. ಇದು ಸಿಪ್ಪೆಯನ್ನು ತೆಗೆಯೋದು ಆ ರೀತಿ ಏನಿಲ್ಲ ನೋಡಿ, ಈ ರೀತಿ ಬೆಂದಿದೆ. ಒಂದೆರಡು ನಿಮಿಷ ಬೇಯಿಸಿದ್ರೆ ಸಾಕು. ಕಟ್ ಮಾಡಿರ್ತೀವಲ್ವ, ಬೇಗನೆ ಬೆಂದ್ಬಿಡತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಬೆಂದಿದೆ. ಇವಾಗ ಇದನ್ನು ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಮೈಲ್ಡಾಗಿರುತ್ತೆ, ಸ್ಪೈಸಿ ಎಲ್ಲ ಇರೋದಿಲ್ಲ. ಇವಾಗ ಮಕ್ಕಳು ಯಾರಾದರೂ ಕೇಳಿದ್ರೆ, ಯಾರಾದರೂ ಬಂದಾಗ ಮನೆಯಲ್ಲಿ ಟೊಮೊಟೊ ಸೂಪ್ ಆರಾಮ್ಸೆ ಮಾಡಿ ಕೊಟ್ಬಿಡ್ಬೋದು. ತುಂಬ ಟೇಸ್ಟಿಯಾಗಿ ರುಚಿಯಾಗಿರುತ್ತೆ. ಅದು ರೆಸ್ಟೋರೆಂಟ್ ಸ್ಟೈಲಲ್ಲಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಹಾಗಾಗಿ ನಾನು ನಿಮಗೂ ಕೂಡ ಮಾಡಿ ತೋರಿಸ್ತಿದ್ದೀನಿ. ಇವಾಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೊಂಬಿಡೋಣ ನೈಸಾಗೆ. ಮಾಡ್ಕೊಂಡಾದಮೇಲೆ ಈಗ ಒಂದು ಅದೇ ಕಡಾಯಿ ತೊಗೊಂಡಿದ್ದೀನಿ, ಅದಕ್ಕೆ ಈಗ ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಸೋಸೋದ್ರಿಂದ ತಗೊಂಡು ಸೋಸ್ತಾ ಇದ್ದೀನಿ. ಇವಾಗ ಇದರಲ್ಲಿ ಏನಿದೆ, ಬೀಜ ಆಗಿರ್ಬೋದು, ಹಾಗೆ ಮೇಲ್ಗಡೆ ಟೊಮೊಟೊ ಮೇಲಿನ ಸಿಪ್ಪೆ ಆಗಿರ್ಬೋದು, ಅದನ್ನೆಲ್ಲ ಶೋಧಿಸ್ಕೊಂಬಿಡ್ಬೋದು ಇದರಲ್ಲಿ ಈ ರೀತಿ ಹಾಕ್ಕೊಂಡು. ಇಲ್ಲಾಂದರೆ ಬಾಯಿಗೆ ಸಿಗ್ತಾಯಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಸೂಪು ಅಂದರೆ ನಿಮಗೆ ಗೊತ್ತಿರ್ಬೋದು, ಬಾಯಿಗೆ ಏನು ಸಿಕ್ಕಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾನು ಫುಲ್ಲು ಬೀಜ ಅದ್ರ ಮೇಲಿರೋಂಥ ಸಿಪ್ಪೆ ಎಲ್ಲ ಕ್ಲೀನಾಗಿ ಶೋಧಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದಿನ್ನೇನು ಶೋಧಿಸ್ಕೊಂಡು ಆಯಿತು. ಏನು ಸ್ವಲ್ಪ ರಸ ರೀತಿ ಇದೆ ಅಂದರೆ ಈ ರೀತಿ ಚಮಚದಿಂದ ಸಹಾಯದಿಂದ ಈ ರೀತಿ ಪ್ರೆಸ್ ಮಾಡಿ ಏನಿದೆ ಅದರ ರಸ ಅಂಶ ಏನಿದೆ ಅದೆಲ್ಲ ಬಂದು ಬಾಣಲೆಯಲ್ಲಿ ಇಳಿಯುತ್ತೆ. ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಏನೂ ಆ ರೀತಿ ಟೊಮೊಟೊದಕ್ಕೂ ಏನು ಗೊಜ್ಜು ರೀತಿ ರಸ ರೀತಿ ಏನೂ ಇಲ್ಲ. ಇವಾಗ ಅದೇ ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಕೊಳ್ರಿ, ಒಂದು ಸ್ಪೂನ್ ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಳ್ರಿ. ಬೆಣ್ಣೆ ಇಲ್ಲ ನನ್ನ ಹತ್ರ, ಹಾಗಾಗಿ ನಾನು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಒಂದು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಚಕ್ಕೆ ಎಲೆ ಅಂತಲೂ ಕೂಡ ಕರೀತಾರೆ. ಒಂದು ಇಂಚಷ್ಟು ಚಕ್ಕೆ ಹಾಕಿದ್ದೀನಿ. 4 ಲವಂಗ ಪೀಸನ್ನು ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ಇದನ್ನು ಹಾಗೆ ಫ್ರೈ ಮಾಡ್ತೀನಿ ತುಪ್ಪದಲ್ಲಿ. ಬೆಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಇನ್ನೂ ತುಂಬ ರುಚಿಯಾಗಿರುತ್ತೆ. ಈಗ ನಮಗೆ ಗೊತ್ತು, ಈ ಸೈಡೆಲ್ಲ ನಾವು ಒಂದು ಸ್ವಲ್ಪ ಸ್ಪೈಸಿ ತಿನ್ನೋದೆಲ್ಲ ಜಾಸ್ತಿ ಅಲ್ವಾ. ನಮಗೆ ಸ್ಪೈಸಿ ಇರಬೇಕು, ಹುಳಿ ಹುಳಿ, ಉಪ್ಪು ಉಪ್ಪು, ಖಾರ ಎಲ್ಲ ರೆಸಿಪಿಲೂ ಕೂಡ ಇದ್ರೇ ನಮಗೊಂದು ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾನು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಸ್ಪೈಸಿ ಬೇಕು, ನನಗೆ ಚಳಿ ಚಳಿ ಇದ್ದಾಗ ಈ ರೀತಿ ಸೂಪ್ ತಿಂದಾಗ ನನಗೆ ಸ್ವಲ್ಪ ಸ್ಪೈಸಿ ಬೇಕು ಅಂದಾಗ ನೀವು ಖಾರದ ಪುಡಿ ಹಾಕ್ಕೋಬೋದು. ನಾನು ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಹಾಕಿದ ತಕ್ಷಣವೇ ಈ ರೀತಿ ಒಂದ್ಸರಿ ಸುತ್ತಿ ಈಗ ಏನಿದೆ ಟೊಮೊಟೊ ಕ್ಯೂರಿ ಏನಿದೆ ಇದನ್ನು ಹಾಕ್ಕೊಂಬಿಡಬೇಕು. ಇಲ್ಲಾಂದರೆ ಖಾರದ ಪುಡಿ ಏನಾಗ್ಬಿಡುತ್ತೆ, ಕಪ್ಪಾಗ್ಬಿಡುತ್ತೆ. ತುಂಬ ನೀರೆಲ್ಲ ಹಾಕಿ ಇದು ಮಾಡೋದಕ್ಕೆ ಹೋಗಬೇಡಿ.
ಸೂಪ್ ಆಗೋದಿಲ್ಲ, ಬೇರೆ ರೀತಿ ಆಗುತ್ತೆ. ಈಗ ನಾವೆಲ್ಲ ನೋಡಿದ್ದೀವಿ ಸೂಪ್ ಅಂದರೆ ಯಾವ ರೀತಿ ಇರುತ್ತೆ ಏನು ಅಂತ ನಾನು ಆಮೇಲೆ ಹೇಳ್ತೀನಿ. ಆ ರೀತಿ ಮಾಡಿದ್ರೆ ನಿಮ್ಮ ಸೂಪನ್ನು ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಈಗ ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಯಾಕಂದರೆ ನಾನು 4 ಟೊಮೊಟೊಯಿಂದ ಮಾಡ್ತಿರೋದು, ನೋಡ್ಕೊಂಡು ನೀವು ಎಷ್ಟು ಕ್ವಾಂಟಿಟಿದು ಮಾಡ್ತೀರಾ ನೋಡ್ಕೊಂಡು ನೀವು ಉಪ್ಪನ್ನ ಹಾಕ್ಕೊಳ್ರಿ. ಜಾಸ್ತಿ ಮಾಡಿದ್ರೆ ಜಾಸ್ತಿ ಹಾಕಿ. ಈಗ ಇದಿನ್ನೇನು ಒಂದು ಕುದಿ ಕುದ್ದಿದೆ ಅಲ್ವಾ ನೋಡಿ, ಮತ್ತೆ ಒಂದ್ಸರಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ಕೊತೀನಿ ನಾನು ಉಪ್ಪು ಕರೆಕ್ಟಾಗಿದೆಯಾ, ಖಾರ ಕರೆಕ್ಟಾಗಿದೆಯಾ ನೋಡ್ಕೊತೀನಿ. ತುಂಬ ಸಿಂಪಲಾಗೇ ಮಾಡ್ಕೋಬೋದು ಟೊಮೊಟೊ ಸೂಪನ್ನು ಕೂಡ. ಇವಾಗ ನಾನು ಏನು ಮಾಡ್ತೀನಿ, ಇವಾಗ ನಾವು ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ತಾಯಿದ್ದೀವಲ್ವ, ರೆಸ್ಟೋರೆಂಟ್ ಸ್ಟೈಲಲ್ಲಿ ಯಾವ ರೀತಿ ಇರುತ್ತೆ ಸೂಪು, ಸ್ವಲ್ಪ ಮಂದ ಇರುತ್ತೆ, ನಿಮಗೆ ಗೊತ್ತು, ಮೀಡಿಯಮ್ ಮಂದರಿರುತ್ತೆ. ಹಾಗಾಗಿ ನಾನು ಒಂದು ಬೌಲ್ ತೊಗೊಂಡು ಒಂದೇ ಒಂದು ಸ್ಪೂನಷ್ಟು ಕಾರ್ನ್ಫ್ಲವರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಬೇಕು ಅಂದಾಗ ಮಾತ್ರ ಇದು ಆಪ್ಷನಲ್ಲು. ನಿಮಗೆ ಬೇಡಪ್ಪ ನನಗೆ ಕಾರ್ನ್ಫ್ಲವರೆಲ್ಲ ಹಾಕ್ಕೊಳ್ಳೋದು ಬೇಡ ಅಂದರೆ ನೀವು ಹಾಗೇ ತಿನ್ಬೋದು, ಏನೂ ಆಗೋದಿಲ್ಲ. ನಾನು ಒಂದು ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡಾದಮೇಲೆ ನೀವು ಒಂದು ಕುದಿ ಇನ್ನೂ ಚೆನ್ನಾಗೆ ಕುದಿಸ್ಕೋಬೇಕಾಗತ್ತೆ. ಇದ್ರದ್ದು ಏನಿದೆ ಕಾರ್ನ್ಫ್ಲವರಿಂದ ಏನು ಸ್ಮೆಲ್ ಇದೆ ಅದೆಲ್ಲನೂ ಕೂಡ ಹೋಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೊಂಬಿಡೋಣಂತೆ. ಒಂದು ಕುದಿ ಕುದಿಬೇಕು, ಅಲ್ಲಿವರೆಗೂ ಇದನ್ನು ನಾನು ಕುದಿಸ್ಕೊಳ್ತೀನಿ. ಕುದ್ದಾದಮೇಲೆ ಇದಿನ್ನೇನು ರೆಡಿ ಆಗತ್ತೆ. ಓಕೆ, ಲಾಸ್ಟಿಗೆ ನಾನು ಈ ರೀತಿ ಸೂಪಿಗೆಲ್ಲ ಏನು ಮಾಡಬೇಕು ಅಂದರೆ, ಲಾಸ್ಟಿಗೆ ಗ್ಯಾಸ್ ಆಫ್ ಎಲ್ಲ ಮಾಡಾದಮೇಲೆ ಕಾಳು ಮೆಣಸಿನ ಪುಡಿನ ಹಾಕೋದನ್ನು ಯಾರೂ ಮರಿಬೇಡಿ, ಹಾಕಿ. ಇದೇ ತುಂಬ ಟೇಸ್ಟ್ ಕೊಡುವಂಥದ್ದು ಕಾಳು ಮೆಣಸು. ನೀವು ನೋಡಿರ್ಬೋದು, ಇದಕ್ಕೆ ನಾನು ಯಾವುದೇ ರೀತಿಯ ಕೊತ್ತಂಬರಿ ಸೊಪ್ಪು ಅದೆಲ್ಲ ಏನು ಹಾಕಿಲ್ಲ. ಇದಿನ್ನೇನು ಸೂಪು ರೆಡಿ ಆಯಿತು. ಇವಾಗ ಬನ್ನಿ ಬೌಲಿಗೆ ಹೋಗಿ ಸರ್ವ್ ಮಾಡೋಣಂತೆ. ಈಗ ನಾನೊಂದು ಬೌಲ್ ತೊಗೊಂಡಿದ್ದೀನಿ, ನೋಡಿದ್ರೆ ನಿಮಗೆ ಗೊತ್ತಾಗ್ತಾಯಿದೆ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ನಿಮಗೂ ಕೂಡ ಬಾಯಲ್ಲಿ ನೀರು ಬರ್ತಾ ಇದೆಯಾ? ಬಂದರೆ ನೀವು ಕೂಡ ಇದನ್ನು ಟ್ರೈ ಮಾಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ತುಂಬ ಸಿಂಪಲಾಗಿ ಇವಾಗಲೇ ನನ್ನ ವೀಡಿಯೋ ನೋಡಿದ ತಕ್ಷಣವೇ ಇವಾಗಲೇ ಮಾಡ್ಕೊಂಡು ತಿಂದ್ಬಿಡ್ಬೋದು. ಲಾಸ್ಟಿಗೆ ಕ್ರೀಮ್ ಇದ್ದರೆ ಕ್ರೀಮನ್ನು ಹಾಕ್ಕೊಳ್ರಿ. ಕ್ರೀಮ್ ಇಲ್ಲಪ್ಪ ಅಂತ ಅಂದರು ಕೆನೆ ಇರುತ್ತಲ್ಲ, ಹಾಲಿನ ಕೆನೆ ಗಟ್ಟಿ ಕೆನೆ ತೊಗೊಂಡ್ಬಿಟ್ಟು ಚೆನ್ನಾಗೆ ಮಿಕ್ಸ್ ಮಾಡಿ ಮಿಕ್ಸ್ಚರಿಂದ ಮಾಡಿಬಿಟ್ಟು ಇದನ್ನು ಸರ್ವ್ ಮಾಡಿ. ಲಾಸ್ಟಿಗೆ ಅಟ್ರಾಕ್ಷನಾಗಿ ಕಾಣಬೇಕು ಅಂತೇಳ್ಬಿಟ್ಟು ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಏನಾದರೂ ಮೇಲ್ಕಡೆಯಿಂದ ಇಡಿ, ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಸಿಂಪಲಾಗಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಟೊಮೊಟೊ ಸೂಪ್ ಯಾವ ರೀತಿ ಮಾಡೋದು ಏನು ಅಂತ ಹೇಳ್ಕೊಟ್ಟಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಕಮೆಂಟ್ ಮಾಡಿ ಹೇಳಿ, ಪ್ಲೀಸ್ ಆದಷ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ನೋಡಿ. ಮತ್ತೆ ನಾಳೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. Take care, bye bye, thank you watching my channel.